ಜಂಟಲ್ಮ್ಯಾನ್ ಈ ಕರ್ಕೊಂಡ್ ಹೋಗಿ ಏನ್ ಮಾಡ್ತೀರಿ ಸೇರಿಸಿ ಅಂತ ಇದು ಜಂಟಲ್ಮ್ಯಾನ್ ಹೀಗೆ ಹೋದ್ರೆ ನಾಗ್ರಭಾವಿ ಸಿಗತ್ತ ಹಿಂಗೆ ಹೋದ್ರೆ ಕೈ ಕತ್ರಿಸಿ ಕೈ ನಾ ಕೆಳಗಿಡ್ಸಿ ಇವಾಗ ಹೋಗಿ ನಾಗರಭಾವಿ ಸಿಗತ್ತೆ ಒಳ್ಳೆ ಲೂಸ್ ನನ್ ಮಕ್ಳು ಸವಾಸ ಆಗೋಯ್ತಲ್ಲ ಮಕ್ಳ ಜೊತೆ ಹೀಗೆ ಇದ್ರೆ ನಾನು ಮೆಂಟಲ್ ಆಗಿ ಹೋಗ್ತೀನಿ ಆ ಆ ಜೆಂಟ್ ಮ್ಯಾನ್ ಅಲ್ಲ ಸಾರಿ ಸಾರಿ ಮೆಂಟಲ್ ಮ್ಯಾನ್ ಹಾ ನಾಗರ ಮನೆಗೆ ಯಾಕೆ ಹೋಗ್ತಾ ಇರೋದು ಆ ಎರಡು ನಾಗರಾವ್ ತಗೊಂಡು ನಾಟಕ ಮಾರ್ಸೋಣ ಅಂತ ಓ ಪ್ಲಸ್ ಫೆಲೋಸ್ ಹಾ ನೋಡ್ದಮ್ಮ ಚಾ ಸೊಣಕುನ್ ದಿಮಾಕ ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದಾರೆ ಸರ್